Hello friends, ಇವತ್ತು ನಾನು ಆಲೂಗೆಡ್ಡೆ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಚಪಾತಿಗಾಗಿರ್ಬೋದು, ಮಸಾಲೆ ದೋಸೆಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. Welcome to Spirit Wonder friends. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಸೊ ಇನ್ನೂ ನೀನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ಚೆನ್ನಾಗಿ 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡೋಣ. ಚೆನ್ನಾಗಿ ವಾಶ್ ಮಾಡಬೇಕು. ನೀವು ಬ್ರಷ್ ಇದ್ದರೆ ಬ್ರಷಲ್ಲಿ ಕೂಡ ವಾಶ್ ಮಾಡ್ಕೊಳ್ಳಿ. ಸಿಪ್ಪೆ ತೆಗಿತೀನಿ, ಬಟ್ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸೊ ನಾನು ನೋಡಿ ಈ ಥರ 4 ಸೈಡು ಅಂದರೆ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಸಿಪ್ಪೆ ಮೇಲ್ಗಡೆ ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಸೊ ಸಿಪ್ಪೆ ಬಿಡಿಸ್ಕೋಬೇಕಾದ್ರೆ ತುಂಬಾ ಕ್ಲೀನಾಗಿ ಬೇಗ ಬಿಡಿಸ್ಕೊಬಿಡ್ಬೋದು. ಸೊ ನಾವು ಈ ಥರ ಕಟ್ ಮಾಡೋದ್ರಿಂದ ನೋಡಿ, ಕಟ್ ಮಾಡ್ತೀನಾ, ಕಟ್ ಮಾಡಾದಮೇಲೆ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಈ ಥರ ಹಿಂಗೆ ಸುಮ್ಮನೆ ಸಿಂಪಲಾಗಿ ಸಿಪ್ಪೆ ಬೇಗ ಬರೋ ಹಾಗೆ, ಮತ್ತು ಬೇಗ ಕೂಡ ಬೇಯುತ್ತೆ, ಬೇಗ ಕ್ವಿಕ್ಕಾಗಿ ಕೂಡ ಬೇಯುತ್ತೆ. ಸೊ ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕೂಗಕ್ಕಿಡೋಣ. ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಇಲ್ಲಿ ನೀರು ಹಾಕ್ಬಿಟ್ಟು ಆ ಪೊಟ್ಯಾಟೊ ಮುಳುಗಬೇಕು ಅಲ್ಲಿವರೆಗೂ ನೀರು ಹಾಕ್ಬಿಟ್ಟು ಇದನ್ನು ಕೂಗಕ್ಕೆ ಇಡೋಣ, ಕ್ಯಾಪ್ ಹಾಕ್ಬಿಟ್ಟು. ಸೊ ಫ್ರೆಂಡ್ಸ್, ಕೂಗಾದ್ಮೇಲೆ ಒಂದು ವಿಷಲ್ ಕೂಗಿದ್ರೆ ಸಾಕು. ಒಂದು ವಿಷಲ್ ಕೂಗಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ, ಕ್ಲೀನಾಗಿ ಬೆಂದಿದೆ. ಆಮೇಲೆ ನೋಡಿ, ನಾವು ಬೇಗ ಕೂಡ ಸಿಪ್ಪೆನ ಬಿಡಿಸ್ಕೋಬೋದು. ನೋಡಿ ಹೆಂಗೆ ಭಾಗ ಥರ ಆಗಿದೆ, ಎಷ್ಟು ಕ್ವಿಕ್ಕಾಗಿ ಬಿಡಿಸ್ಕೋಬೋದು ಗೊತ್ತಾ, ತೊಂದರೆನೇ ತೊಗೊಳ್ಳೋ ಹಾಗಿಲ್ಲ, ಆ ಥರ ಎಲ್ಲ ಬಿಡಿಸ್ಕೋಬೋದು. ಸೊ ಆಲೂಗಡ್ಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕ್ಬಿಟ್ಟು, ಸಾರಿ ಸಾಸಿವೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲರ ಮನೇಲೂ ಮಾಡೋ ಥರನೇ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಬಟ್ ಕೆಲವೊಂದು ನೀವು ಕೊನೆವರೆಗೂ ನೋಡಿ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಒಂದು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಅರಿಶಿನ ಹಾಕಿ ನಾನಿಲ್ಲಿ ಈರುಳ್ಳಿ ಸಾಂಬಾರು ಈರುಳ್ಳಿ, ಆ ಈರುಳ್ಳಿನ ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ನಾನು ಆ ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಆ ಈರುಳ್ಳಿ ಹಾಕ್ಬಿಟ್ಟು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಜಾಸ್ತಿ ಎಲ್ಲದಕ್ಕೂ ಸಾಂಬಾರು ಈರುಳ್ಳಿನೇ ಜಾಸ್ತಿ ನಾನು ಹಾಕೋದು. ಸೊ ನನಗೆ ತುಂಬ ಇಷ್ಟ ಆ ಫ್ಲೇವರ್ ಇರ್ಬೋದು, ಆ ಸ್ಮೆಲ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಬೇಗ ಕ್ವಿಕ್ಕಾಗಿ ಇದನ್ನು ಹುರ್ಕೊಳ್ಳೋಣ. ಹುರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳಿ, ಬೇಗ ಹುರ್ಕೋಬೋದು. ಸೊ ಆಲೂಗೆಡ್ಡೆನ ಮೊದಲೇ ಸ್ನ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಕೈಲಾದರೂ ಮಾಡ್ಕೋಬೋದು ಅಥವಾ ನೀವು ಇದರಲ್ಲಾದರೂ ಮಾಡ್ಕೋಬೋದು. ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ ಆಲೂಗೆಡ್ಡೆ ಮಿಕ್ಸ್ ಮಾಡೋಕ್ಕಿಂತ ಮುಂಚೆ. ನೀರಲ್ಲಿ ಯಾರೂ ಹಾಕಲ್ಲ, ನಾನು ಆಲೂಗೆಡ್ಡೆಗೆ ನೀರು ಹಾಕ್ತೀನಿ. ಸೊ ಅದೊಂದು ಸ್ವಲ್ಪ ಸಾಫ್ಟಾಗಿರಬೇಕು ಆಲೂಗೆಡ್ಡೆ. ಅಲ್ಲಿವರೆಗೂ ಒಂದು ಚಿಕ್ಕ ಲೋಟದಲ್ಲಿ ನಾನು ನೀರು ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಅದಾದಮೇಲೆ ನಿಂಬೆಹಣ್ಣು ರಸ ಕೂಡ ಹಾಕ್ತೀನಿ. ಸೊ ಚೆನ್ನಾಗಿ ಕೊತ್ತಂಬರಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದೂವರೆ ಚಿಕ್ಕ ಚಿಕ್ಕದು ಒಂದೂವರೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದು ರಸ ಇರಲಿಲ್ಲ, ಸೊ ಹಾಗಾಗಿ ನಿಂಬೆ ರಸ ಒಂದೂವರೆ ತೊಗೊಂಡಿದ್ದೀನಿ. ಸೊ ನಿಂಬೆಹಣ್ಣು ರಸನೂ ಹಾಕೋಣ, ಅಥವಾ ನೀವು 2 ಸ್ಪೂನಂಗೆ ನಿಂಬೆಹಣ್ಣು ರಸ ಹಾಕೋಬೋದು. ತುಂಬಾ ಚೆನ್ನಾಗಿರುತ್ತೆ ನಿಂಬೆಹಣ್ಣು ರಸ ಹಾಕೋದ್ರಿಂದ. ಉಪ್ಪು, ಹುಳಿ, ಖಾರ, ಆಹಾ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಗ್ರೀನಿಯಾಗಿ ಕಾಣಿಸ್ತಾ ಇದೆ. ಸೊ ಕೊತ್ತಂಬರಿ ಜಾಸ್ತಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ದೋಸೆ ಉಯ್ದುಬಿಟ್ಟು ಅದರ ಒಳಗಡೆ ಆಲೂಗೆಡ್ಡೆನ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ದೋಸೆ ಹಾಕಿದ್ದೀನಿ. ದೋಸೆ ಹಾಕ್ಬಿಟ್ಟು ಮಧ್ಯದಲ್ಲಿ ನೀವು ಇದನ್ನು ಮಸಾಲೆ ದೋಸೆ ಥರ ಕೂಡ ಯೂಸ್ ಮಾಡ್ಬೋದು, ಅಥವಾ ಚಪಾತಿಗೆ, ಪೂರಿಗೂ ಕೂಡ ಆಲೂಗೆಡ್ಡೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ದೋಸೆ ಹಾಕಾದ್ಮೇಲೆ ಮೇಲೆ ತುಪ್ಪ ಸವರ್ಬಿಟ್ಟು ಅದಕ್ಕೆ ದೋಸೆ ಮಕ್ಕಳಿಗೆ ಕೊಟ್ಟರೆ, ಪಕ್ಕದಲ್ಲಿ ಚಟ್ನಿ ಇದ್ದು ಬಿಟ್ಟರೆ ಕಾಯಿ ಚಟ್ನಿ ಸೂಪರಾಗಿರುತ್ತೆ. ಇವಾಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಕ್ಕದಲ್ಲಿ ಚಟ್ನಿ ಇದ್ಬಿಟ್ಟು ಆಹಾ, ಮಕ್ಕಳಿಗೆ ಈ ಥರ ಮಾಡಿಕೊಡಿ ಪಲ್ಯ ಜೊತೆ. ಯಾವ ಮಕ್ಕಳು ಈ ಥರ ಏನು ಪಲ್ಯ ನಾನು ತಿನ್ನೋದೇ ಇಲ್ಲ ಅಂತ ಹೇಳೋದೇ ಇಲ್ಲ. ಆ ಸಾಫ್ಟಾಗಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ ಪಲ್ಯ, ಸಾಫ್ಟಾಗಿರುತ್ತೆ. ದೋಸೆಗೂ ಅಷ್ಟೇ ಎಷ್ಟು ಸಾಫ್ಟಾಗಿದೆ ದೋಸೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ? ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತಿಗೆ ನಿಮ್ಮ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗೆ ಬಂತು ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.